ಕ್ಲಾರಿಟಿ ಬಂದಿದ್ದು ಡ್ಯೂರಿಂಗ್ ಇಂಜಿನಿಯರಿಂಗ್, ಬಟ್ ಸಣ್ಣ ವಯಸ್ಸಿಂದ ಟ್ರೇಸಸ್ ಇತ್ತು. ನನಗೆ ಅದು ಗೊತ್ತಿಲ್ಲದೆ ಇರೋದ್ರಿಂದ ನನಗೆ ಯಾವತ್ತೂ ರಿಲೇಟ್ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಸಣ್ಣ ವಯಸ್ಸಿಂದನೂ ಸೀರಿಯಲ್ಲು, ಮೂವೀಸ್ ಎಲ್ಲ ನೋಡಿದ್ರೆ ನಾನು ಫೀಮೇಲ್ ಕ್ಯಾರೆಕ್ಟರ್ ಜೊತೆ ಕನೆಕ್ಟ್ ಮಾಡ್ಕೊಳ್ತಿದ್ದೆ ಸಂಹವ್. ಅಂದರೆ ನನಗೆ ಈ ಥರದ್ದೊಬ್ಬ ಮೇಲ್ ಪಾರ್ಟ್ನರ್ ಇರಬೇಕು. ಆ್ಯಂಡ್ ಸಣ್ಣ ವಯಸ್ಸಿಂದನೇ ಗಂಡಸ್ರ ಮೇಲೆ ಇಂಟ್ರೆಸ್ಟು ಅಥವಾ ಅಟ್ರಾಕ್ಷನ್ ಅನ್ನೋದಿತ್ತು. ನನಗೆ ಹುಡುಗ್ರ ಮೇಲೆ ಅಟ್ರಾಕ್ಷನ್ ತಪ್ಪು ಅಂತ ನಂಗೆ ಅನಿಸಿಲ್ಲ, because ಆ ಥರದ್ದು ಒಂದು ಇದೆ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ಡಿಗ್ರಿಗೆ ಹೋದ್ಮೇಲೆ ನನ್ನ ಕ್ಲಾಸ್ಮೇಟ್ಸ್ ಮೇಲೆ, ಕಾಲೇಜ್ ಮೇಟ್ಸ್ ಮೇಲೆ, ಲೆಕ್ಚರರ್ಸ್ ಮೇಲೆ, ಆಲ್ ಮೆನ್, ಹುಡುಗರ ಮೇಲೆ ನನಗೆ ಅಟ್ರಾಕ್ಷನ್ ಶುರು ಆಯಿತು. ನನ್ನ ಕ್ಲೋಸ್ ಫ್ರೆಂಡ್ ಹತ್ರ ಫಸ್ಟು ಹೇಳಕ್ಕೆ ಶುರು ಮಾಡಿದೆ, ಈ ಥರ ನನಗೆ ಅಟ್ರಾಕ್ಷನ್ ಆಗ್ತಿದೆ ಅಂತೆಲ್ಲ. ಫಸ್ಟ್ ಟೈಮ್ ಹೇಳಿದ್ಮೇಲೆ ಅವನು, ಇಲ್ಲ, ಈ ಥರದ್ದೆಲ್ಲ ನೀನು, ಇದೆಲ್ಲ ನಿಂದು ಅಂದರೆ ಮೆಂಟಲ್ ಪ್ರಾಬ್ಲಮ್ ಅಥವಾ ನೀನು ಆ ಥರ ತಪ್ಪು ತಪ್ಪಾಗಿ ಯೋಚನೆ ಮಾಡ್ತಾ ಇದೀಯಾ, ಈ ಥರ ಮಾತಾಡದಿದ್ರೆ ಇನ್ಮೇಲೆ ನಾವು ಫ್ರೆಂಡ್ ಆಗಿರೋಕ್ಕಾಗಲ್ಲ ಅಂತ ಹೇಳ್ದ. ಆಮೇಲೆ ಇಲ್ಲ ಯಪ್ಪ, ಈ ಥರ ಮಾತಾಡಿದ್ರೆ ಎಲ್ಲರಿಂದ ದೂರ ಆಗಬೇಕಾಗುತ್ತೆ ಅಂತ ಸುಮ್ಮನಾದೆ. ಸೊ ಇಂಜಿನಿಯರಿಂಗ್ ಫೈನಲ್ ಇಯರ್ ಇದ್ದಾಗಲೇ ನನ್ಗೆ ಸ್ವಲ್ಪ ಯಾರಾದರೂ ಒಬ್ರು ಬೇಕು ಕಂಪನಿ ಅನ್ನೋದು ಫೀಲ್ ಶುರು ಆಗಿತ್ತು. I started browsing. ನನಗೆ ಮೊಬೈಲ್ ಆಕ್ಸೆಸ್ ಇದೆ ಅಂತ ಸಿಕ್ಕಿತ್ತು ಅಂತ ಹೇಳಿದ್ನಲ್ಲ, ಆವಾಗ "men looking for men in Bangalore" ಅಂತ ನಾನು ಸರ್ಚ್ ಮಾಡಿ ಹುಡುಕ್ತಿದ್ದೆ. Because ನಂತರ ಥಾಟ್ಸ್ ಇರೋರಾದರೆ ನಾನು ಹೇಳೋದು ಕೇಳ್ತಾರೆ, ಅರ್ಥ ಮಾಡ್ಕೊಳ್ತಾರೆ. ಅದು ಫಸ್ಟ್ ಟೈಮ್ ಯಾವುದೋ ಒಂದು ವೆಬ್ಸೈಟಿಗೆ ಕರ್ಕೊಂಡೋಯ್ತು ಹೇಳಿ. ಅದರಲ್ಲಿ ಯಾರನ್ನೋ ಒಬ್ಬರನ್ನ ಮೀಟ್ ಮಾಡೋಕ್ಕೆ ಅವ್ರ ನಂಬರ್ಗೆ ಕಾಲ್ ಮಾಡಿ ಮಾತಾಡಿ ಅಲ್ಲಿ ಎಲ್ಲಿವರೆಗೂ ಹೋಗಿದ್ದೆ. ಹೋದ ತಕ್ಷಣ he asked me to undress. ನಾನು ಡ್ರೆಸ್ ಬಿಚ್ಚಾಕ್ಬಿಟ್ಟಿದ್ದೆ. ಸೊ ಮನೆಯಲ್ಲೂ ಇವತ್ತುವರೆಗೂ ನಾನು ಶಾರ್ಟ್ಸ್ ಹಾಕೊಂಡು ಓಡಾಡಲ್ಲ, ಅಷ್ಟು ನಾಚಿಕೆ ನನಗೆ. ಅಂಥದ್ರಲ್ಲಿ ಅವ್ನಿಗೆ ಹೇಳಿದ ತಕ್ಷಣ I undressed myself. First day only he wanted to have it. ನನ್ಗೆ ಓಕೆ ಇರಲಿಲ್ಲ, so I came off. But again, ನಾನು ಹುಡುಕ್ತಾ ಇದ್ದಿದ್ದು ಫ್ರೆಂಡ್ ಥರದ್ದು ಸಿಗಲಿಲ್ಲ ನನಗೆ. ಯಾವುದೋ ಒಂದು ಡೇಟಿಂಗ್ ಆ್ಯಪ್ ಪರಿಚಯ ಆಯಿತು. ಸೊ ಮೊದಲಿಗೆ ಇನ್ಸ್ಟಾಲ್ ಮಾಡ್ಕೊಂಡು ಮೀಟ್ ಮಾಡಿದ್ದೆ. ಅದರಲ್ಲಿ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು with whom I can talk. ಅವರು ಹೇಳಿದ್ಮೇಲೆ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದೆ, ಅಲ್ಲಿ ಜಾಸ್ತಿ ಜನ ಸಿಗ್ತಾರೆ ಅಂತ ಹೇಳಿ. ಅದಾದಮೇಲೆ ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. That too again not so regularly, ಯಾವಾಗಲೂ ನಾನು ಫ್ರೀ ಇದ್ದರೆ. ಲಾಕ್ಡೌನ್ ಶುರು ಆಯಿತು ಆ ಟೈಮಿಗೆ. ಆಮೇಲೆ ನನ್ನ ಜಾಬ್ ಸ್ವಲ್ಪ ಚೇಂಜ್ ಆಯಿತು, ಸ್ಯಾಲ್ರಿ ಚೆನ್ನಾಗಿ ಬರೋಕ್ಕೆ ಶುರು ಆಯಿತು. ಭರತನಾಟ್ಯಂ ಕ್ಲಾಸಿಗೆ ಸೇರಿಕೊಂಡೆ, because ನನ್ನ ಕ್ಲಾಸಿಕಲ್ ಮ್ಯೂಸಿಕ್, ಡ್ಯಾನ್ಸ್ ಮೇಲೆ ಸಣ್ಣ ವಯಸ್ಸಿಂದ ತುಂಬ ಆಸಕ್ತಿ ಇರೋದು. ಆಲ್ಮೋಸ್ಟ್ 13 ಕಿಲೋಮೀಟ್ರ್ ಸೈಕಲಲ್ಲಿ ಹೋಗಿ ಕಲಿತಾ ಇದ್ದೆ. ಫಸ್ಟ್ ಡೇ ಡೆಮೋ ಕ್ಲಾಸಿಗೆ ಅಷ್ಟೇ ಹೋಗಿದ್ದೆ. ಸಂಜೆ ಕ್ಲಾಸ್ ಮುಗಿದ್ಮೇಲೆ ಹೊರಡೋ ಟೈಮಿಗೆ ಮಳೆ ಶುರು ಆಯಿತು. ನಿಂತ ಮೇಲೆ ಹೋಗೋಣ ಅಂತ ಅಲ್ಲೇ ವೆಯ್ಟ್ ಮಾಡಿದೆ. ಎಷ್ಟೊತ್ತಾದರೂ ಮಳೆ ನಿಂತೇ ಇರಲಿಲ್ಲ. 10 ಗಂಟೆ ಮೇಲೆ ಆಯಿತು. ಆಮೇಲೆ ನಮ್ಮ ಅಮ್ಮಂಗೆ ಫೋನ್ ಮಾಡಿ ಇನ್ನು ಬೆಳಗ್ಗೆ ಬರ್ತೀನಿ ಅಂತ ಹೇಳಿ ಅಲ್ಲೇ ಉಳ್ಕೊಂಡೆ. ರಾತ್ರಿ ಅಲ್ಲೇ ಅಡುಗೆ ಮಾಡ್ಕೊಂಡು ತಿಂದ್ವಿ. ರಾತ್ರಿ ಒಂದೇ ಬೆಡ್ ಮೇಲೆ ಮಲಗಿದ್ವಿ. ಆಮೇಲೆ ರಾತ್ರಿ ಹೇಗೆ ಶುರು ಆಯಿತು ಅನ್ನೋದು ನನ್ಗೆ ಕರೆಕ್ಟಾಗಿ ನೆನಪಿಲ್ಲ. ಅವರು ನನ್ನ ಫ್ಲಿಪ್ ಮಾಡಿ ಡೈರೆಕ್ಟಾಗಿ he started doing it. ನಾನು ಅವರಿಗೆ ಬೇಡ ಅಂತ ಹೇಳ್ತಾ ಇದ್ದೆ. He was stronger than me. ನನ್ನ ಸ್ಟ್ರಾಂಗಾಗಿ ಇಟ್ಕೊಂಡು he did it. First time ಮಾಡಿದ್ರು.
ಪೇಯ್ನ್ ಒಂದೆರಡು ದಿನ ಇತ್ತು. ಅದಾದಮೇಲೆ I continued for going to classes. ನಾನು ಅವ್ರ ಹತ್ರ ಯಾವತ್ತೂ ಕಾನ್ಫ್ರಂಟ್ ಮಾಡೇ ಇರಲಿಲ್ಲ, ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ನಾವಿಬ್ಬರು ಕೂತ್ಕೊಂಡು ಈ ಥರ ಮಾಡಿದ್ಯಾ, ನಂಗೆ ಇಷ್ಟ ಇಲ್ಲ, ಅಥವಾ ಅವರು ಅದ್ರ ಬಗ್ಗೆ ಏನು ಮೆನ್ಷನೇ ಮಾಡಿಲ್ಲ. ಒಂದು ಸ್ವಲ್ಪ ದಿನ ಗ್ಯಾಪ್ ಆದಮೇಲೆ ಸೆಕೆಂಡ್ ಟೈಮು ನಾನು ಡ್ರೆಸ್ ಚೇಂಜ್ ಮಾಡೋ ಟೈಮಿಗೆ ಬಂದು ಹಿಡ್ಕೊಂಡು ರೂಮ್ಗೆ ಎತ್ಕೊಂಡು ಹೋಗಿ ಮಾಡಿದರು. ತುಂಬಾ ಫೋರ್ಸ್ ಮಾಡಿದರು, ನಾನು ಕೋಪ್ರೇಟ್ ಮಾಡ್ತಾ ಇರಲಿಲ್ಲ, ತುಂಬ ಫೋರ್ಸಿಂದ ಮಾಡಿದರು. ಆಗ ನಾನು ಬ್ಲೀಡಿಂಗ್ ಆಗೋಕ್ಕೆ ಶುರು ಆಯಿತು. And that bleeding took bit longer time, ಒಂದು 3-4 ದಿನ ನನಗೆ ಬ್ಲೀಡಿಂಗ್ ಆಗೇ ಇತ್ತು ಸ್ವಲ್ಪ ಸ್ವಲ್ಪ. ಆಮೇಲೆ ಪೇಯ್ನ್ ಶುರು ಆಯಿತು. ಆ ಪೇಯ್ನು ಒಂದು ತಿಂಗಳು ಕಂಟಿನ್ಯೂ ಆಯಿತು. ಆ ಸೆಕೆಂಡ್ ಟೈಮ್ ಅವರು ಮಾಡಿದ ಮೇಲೆ ನಾನು ರೂಮ್ಗೆ ಹೋಗೋದು ಬಿಟ್ಬಿಟ್ಟೆ, ಹಾಲಲ್ಲೇ ಚೇಂಜ್ ಮಾಡ್ಕೊಂಡು ಬರ್ತಾಯಿದ್ದೆ. ಥರ್ಡ್ ಟೈಮು ಅದೇ ಒಂದು ಮಂತ್ ಗ್ಯಾಪ್ ಆದಮೇಲೆ ಮತ್ತೆ ಹಾಲಲ್ಲಿ ಎಲ್ಲರೂ ಹೋದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದರು ಇಟ್ಕೊಂಡು ಮಾಡೋದಕ್ಕೆ. ನನಗೆ ಆ ಒಂದು ತಿಂಗಳು ಪೇಯ್ನ್ ಕಂಟಿನ್ಯೂ ಆಗಿತ್ತು and I could not bear at all. Somehow ನಾನು ಆ ಮೊಮೆಂಟಲ್ಲಿ ಅವ್ರನ್ನ ತಳ್ಳಿಬಿಟ್ಟು ಸ್ವಲ್ಪ ಕಿರ್ಚಾಡಿ ಬಂದುಬಿಟ್ಟೆ ಮನೆಗೆ. ಆಮೇಲಿಂದ ಮೈ ಹುಷಾರು ತಪ್ಪಿಬಿಡ್ತು. ನಂಗೆ ಜಾಸ್ತಿ ಓಡಾಡೋಕ್ಕಾಗ್ತಾ ಇರಲಿಲ್ಲ, ಕುತ್ಕೊಂಡಲ್ಲೇ ಕುತ್ಕೊಂಡು ಮಲ್ಕೊಂಡಲ್ಲೇ ಮಲ್ಕೊಂಡೋ ಥರ ಆಗೋಯ್ತು. ವಾಮಿಟಿಂಗ್ ಆಗೋಕ್ಕೆ ಶುರು ಆಯಿತು, ಬೇರೆ ಬೇರೆ ಸಿಮ್ಟಮ್ಸ್ ಕಾಣ್ತಿತ್ತು. ಹತ್ರದ ಕ್ಲಿನಿಕ್ಗೆ ಹೋಗಿದ್ದೆ, ಮನೇಲಿ ಯಾರಿಗೂ ಏನು ಹೇಳಿರಲಿಲ್ಲ. ಕ್ಲಿನಿಕ್ ಹೋದ್ಮೇಲೆ ಡಾಕ್ಟರ್ ಎಕ್ಸಾಮಿನ್ ಮಾಡಿ, ತುಂಬ ಲೇಟಾಗಿ ಬಂದಿದ್ಯಾ, ಮೊದಲೇ ಬಂದಿದ್ದರೆ ಒಂದು ಸಣ್ಣ ಕ್ರೀಮಲ್ಲಿ ಕ್ಲಿಯರ್ ಮಾಡ್ಬೋದಿತ್ತು, ನಿಮಗೆ ಫಿಸ್ಟುಲಾ ಮತ್ತು ಫಿಶರ್ಸ್ ಆಗಿದೆ ಅಂತ ಹೇಳಿದರು. ಒಳಗೆ ಕಟ್ಟಾಗಿ ಅದು ನಿಧಾನಕ್ಕೆ ಇನ್ಫೆಕ್ಷನ್ ಬಿಲ್ಡ್ ಆಗಿ ಅದು ಫಿಸ್ಟುಲಾ ಕನ್ವರ್ಟ್ ಆಗಿದೆ, ಎರಡೂ ಆಗಿದೆ, ಫಿಸ್ಟುಲಾ ಫಿಶರ್ಸ್. ಆ್ಯಂಡ್ ತುಂಬ ಸಿವಿಯರ್ ಆಗಿದೆ, ಡಿಲೇ ಮಾಡಿರೋದ್ರಿಂದ ಸರ್ಜರಿ ಮಾಡಬೇಕಂತ ಹೇಳಿದರು. ಸರ್ಜರಿಗೆ ಹೋಗಬೇಕಾಯಿತು, ಆಫೀಸಿಂದ ಇನ್ಶೂರೆನ್ಸ್ ಇತ್ತು, ಸರ್ಜರಿಗೆ ಹೋಗಿದ್ದೆ. ಒಂದಿನ ಉಪವಾಸ ಇಟ್ಟಿದ್ರು. ಆಮೇಲೆ ಸರ್ಜರಿಗೆ ಮುಂಚೆ ಎಲ್ಲ ಬ್ಲಡ್ ಟೆಸ್ಟು ಮಾಡ್ತಾರೆ, ಬೇರೆ ಬೇರೆ ಚೆಕಪ್ಪು, ರೊಟೀನ್ ಟೆಸ್ಟ್ ಮಾಡ್ತಾರೆ. ಅನಸ್ತೀಶಿಯಾ ಹಾಕ್ಬಿಟ್ಟು ಆಪ್ರೇಷನ್ ಥಿಯೇಟರ್ ಕರ್ಕೊಂಡು ಹೋಗಿದ್ರು. ಒಳಗೆ ಹೋಗೋಕೆ ಮುಂಚೆ ಡಾಕ್ಟ್ರು ಬಂದು ಹೇಳಿದರು, ನೀವು HIV test ಮಾಡಿದರೆ ಪಾಸಿಟಿವ್ ಅಂತ ಬಂದಿದೆ ಅಂತ. ನನಗೆ ಆ ಮೊಮೆಂಟಿಗೆ ಒಂಥರ ಕಂಪ್ಲೀಟಾಗಿ ಆಗೋಯ್ತು ಲೈಫ್ ಅನ್ನೋ ಥರ ಇತ್ತು. ಅಂದರೆ ಬಾಡಿ ಅರ್ಧ ಫಂಕ್ಷನ್ ಮಾಡ್ತಾ ಇರಲಿಲ್ಲ ಅನಸ್ತೀಶಿಯಾಯಿಂದ, ಒಂಥರ ಒಂದು ಟ್ರಾನ್ಸ್ ಮೋಡಲ್ಲಿ ಇದ್ದೆ. ಅವ್ರು ಹೇಳಿದ ತಕ್ಷಣ ಆಗೋಯ್ತು ನನ್ನ ಲೈಫ್, ಇನ್ನೇನಿಲ್ಲ ಅಂತ ಅನಿಸ್ತು. ಸರ್ಜರಿ ಮಾಡೋವಾಗಲೂ ಅಂದರೆ ಕಂಪ್ಲೀಟ್ ನನ್ನ ತಲೆಯಲ್ಲಿ ಅದೇ ಓಡ್ತಾಯಿತ್ತು. ಆ ಡಾಕ್ಯುಮೆಂಟ್ ಸಪ್ರೇಟಾಗಿ ನನಗೆ ಒಬ್ಬನಿಗೆ ಹ್ಯಾಂಡ್ ಓವರ್ ಮಾಡಿದರು, ಬೇರೆ ಎಲ್ಲ ನಮ್ಮ ಅಮ್ಮಂಗೆ ಕೊಟ್ಟಿದ್ದರು. ಅದೊಂದು ಚೆನ್ನಾಗಾಯಿತು. ಆವಾಗಲೇ ನಮ್ಮ ಅಮ್ಮಂಗೆ ಅವ್ರು ಯಾರೂ ಏನು ಹೇಳಿಲ್ಲ. ಸರ್ಜರಿ ಮುಗಿಸ್ಕೊಂಡು ಬಂದಮೇಲೆ ನಾನು ಡ್ಯಾನ್ಸ್ ಮಾಸ್ಟರ್ಗೆ ಕಾಲ್ ಮಾಡಿದ್ದೆ, ನನಗೆ ಈ ಥರ ಪಾಸಿಟಿವ್ ಅಂತ ಗೊತ್ತಾಗಿದೆ, ನೀವು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ಅಂತ. ನನಗೂ ಆವಾಗ ಅಂದರೆ it was just out of concern ಅಷ್ಟೇ ನನಗೆ. ಅಂದರೆ ನೀವು ನನ್ನ ಲೈಫ್ ಹಾಳು ಮಾಡಿದರೆ ಆ ಥರದ್ದು ನನಗೆ ಥಾಟ್ಸೇ ಇರಲಿಲ್ಲ. ನೀವು ಚೆಕ್ ಮಾಡ್ಕೊಳ್ಳಿ, ಇನ್ ಕೇಸ್ ಹೌದಾದರೆ ನೀವು ಟ್ರೀಟ್ಮೆಂಟ್ ತೊಗೊಳ್ಬೇಕು, ಈ ಥರದ್ದೇ ಅಷ್ಟೇ ಹೇಳಿದ್ದು. ಅವರು ಸ್ವಲ್ಪ ಆರೋಗಂಟಾಗಿ ಮಾತಾಡಿದರು. ಇಲ್ಲ, ನೀನೇ ಎಲ್ಲೋ ಹೋಗಿ ಏನೋ ಮಾಡ್ಕೊಂಡಿದ್ದೀಯಾ, ನನ್ನ ಬಗ್ಗೆ ನನಗೆ ಗೊತ್ತಿದೆ, ನಾನು ಚೆಕ್ ಮಾಡ್ಕೊಳ್ತಾ ಇರ್ತೀನಿ ಆವಾಗ ಅವಾಗ, ನಂಗೆ ಗೊತ್ತಿದೆ, ನಾನು ಆ ಥರ ಇದೆ ಏನಿಲ್ಲ ನನಗೆ ಅಂತ ಹೇಳಿದರು. ನಾನು ಅದಕ್ಕೆ ಮೊದಲೇ YRG care centre Victoria ಹಾಸ್ಪಿಟಲ್ಗೆ ನನಗೆ ಪಾಸಿಟಿವ್ ಅಂತ ಗೊತ್ತಾದ ಫಸ್ಟ್ ಅಲ್ಲಿಗೆ ಹೋದೆ. ಈ ರಿಪೋರ್ಟ್ಸ್ ತೊಗೊಂಡು ಅವ್ರು ಸ್ವಲ್ಪ ಮಾತಾಡಿ ಅಂದರೆ ನನಗೆ ಕೌನ್ಸಿಲಿಂಗ್ ಮಾಡಿ ICTCನಲ್ಲಿ ಇನ್ನೊಂದು ಸರಿ ಟೆಸ್ಟ್ ಮಾಡಿಸಿದ್ರು. ಆ ICTCಲಿ ಮತ್ತೆ ಕನ್ಫರ್ಮ್ ಆಯಿತು. ಅಲ್ಲಿಂದ ARTಗೆ ಶುರು ಮಾಡೋಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರು. ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಪಾಸಿಟಿವ್ ಇರೋರಿಗೆ ಎಲ್ಲ ಟ್ರೀಟ್ಮೆಂಟು ಫ್ರೀ ಇರುತ್ತೆ, ಬ್ಲಡ್ ಟೆಸ್ಟಿಂದ ಬೇರೆ ಎಲ್ಲ ಟ್ರೀಟ್ಮೆಂಟ್ ಕೂಡ ಫ್ರೀ ಇರುತ್ತೆ. ಅದು ಹಾಸ್ಪಿಟಲಲ್ಲಿ ನನಗೆ ಒಳ್ಳೆ ಟ್ರೀಟ್ಮೆಂಟೇ ಸಿಕ್ಕಿತ್ತು. ಬಟ್ ಒಂದು ನನ್ನ ಬಿಗಿನಿಂಗಲ್ಲಿ ಏನಾದರೂ ಸ್ಕೀಮ್ಸ್ ಇದಾವ ಪಾಸಿಟಿವ್ ಇರೋ ಅಂಥವ್ರಿಗೆ, ಈ ಥರದ್ದೊಂದು ಯೋಚನೆ ಇತ್ತು. HIV bill ಅಂತ ಒಂದು ಬಂದಿದೆ, ಅದನ್ನು ಬರೋದಕ್ಕೆ ನಾವು ತುಂಬ ಸ್ಟ್ರಗಲ್ ಮಾಡಿದ್ದೀವಿ, ಎಷ್ಟೋ ಜನ ಲೈಫ್ ಹೋಗಿದೆ. ಆ ಸ್ಟ್ರಗಲ್ ಆದಮೇಲೆ ಇಷ್ಟು ಬಂದಿದೆ, ಬಂದಿರೋ ಬೆನಿಫಿಟ್ಸ್ನ ನೀವು ಯೂಸ್ ಮಾಡ್ಕೊಳ್ಳೋದಿಲ್ಲ, ಸ್ಕಾಲರ್ಶಿಪ್ ಸಿಗುತ್ತೆ, ಬೇರೆ ಬೇರೆ ಬೆನಿಫಿಟ್ಸ್ ಇದೆ, ನೀವು ಯಾಕೆ ತೊಗೊಳ್ಳಲ್ಲ? ಅದು ನನ್ನ ಫಸ್ಟ್ ಟೈಮ್ ಇಂಟ್ರಾಕ್ಷನು. ಮತ್ತು ನಾನು ಕೈ ಎತ್ಬಿಟ್ಟು, ಇದೆಲ್ಲ ಇರೋದೇ ನಮಗೆ ಗೊತ್ತಿಲ್ಲ. ಆಮೇಲೆ ಅವರು ಸಪ್ರೇಟಾಗಿ ಕರೆದು ಅವರು ಇನ್ನೊಂದು NGO ಕರ್ಕೊಂಡೋದ್ರು. ಆಮೇಲಿಂದ ಮಿಲಾನಾಗೆ ಹೋದೆ. Milana is an NGO working with PLHIV, CLHIV. PLHIV ಅಂದರೆ ಪೀಪಲ್ ಲಿವಿಂಗ್ ವಿತ್ HIV, CLHIV ಅಂದರೆ ಚೈಲ್ಡ್ ಲಿವಿಂಗ್ ವಿತ್ HIV. ಇನ್ನು HIV ಮತ್ತು ಏಡ್ಸ್ ಎರಡೂ ಡಿಫ್ರೆನ್ಸ್ ಇದೆ. HIV ಅನ್ನೋದು ವೈರಸ್ ಹೆಸರು. ಸೊ ನನಗೆ ಇವಾಗ ಇನ್ಫೆಕ್ಟ್ ಆಗಿದ್ದರೆ ನಾನು ಇನ್ಫೆಕ್ಟ್ ಆಗಿರೋ ಮನುಷ್ಯ, HIVಯಿಂದ ಇನ್ಫೆಕ್ಟ್ ಆಗಿದ್ದೀನಿ ಅಷ್ಟೇ, ನನಗಿನ್ನೂ ಏಡ್ಸ್ ಆಗಿಲ್ಲ. ಏಡ್ಸ್ ಅನ್ನೋದು ಒಂದು ಕಂಡೀಷನ್, ಅದು ಲೇಟರ್ ಸ್ಟೇಜಲ್ಲಿ ಬರುತ್ತೆ. ವೈರಸ್ ಏನು ಮಾಡುತ್ತೆ ಅಂದರೆ ನಮ್ಮ ಇಮ್ಯುನಿಟಿಯನ್ನು ಕಡಿಮೆ ಮಾಡುತ್ತೆ. ಸೊ ನಮ್ಮ ಇಮ್ಯುನಿಟಿ ಕಡಿಮೆ ಆದರೆ ಬೇರೆ ಕಾಯಿಲೆಗಳು ಬರ್ತವೆ. ಬೇರೆ ಕಾಯಿಲೆ ಬಂದು ಅವು ನಮ್ಮನ್ನು ವೀಕ್ ಮಾಡುತ್ತೆ, ಬೇರೆ ಬೇರೆ ತೊಂದರೆ ಕರ್ಕೊಂಡು ಹೋಗುತ್ತೆ. ಆ ಸ್ಟೇಜ್ಗೆ ಏಡ್ಸ್ ಅಂತ ಕರೀತಾರೆ. ಬಟ್ ಅಲ್ಲಿವರೆಗೆ ಹೋಗೋಕ್ಕೆ ಬೇಕಾಗಿಲ್ಲ. ನಾವು ART ತೊಗೊಂಡು ಏಡ್ಸ್ ಆಗೋದೇ ಇಲ್ಲ. ಅಂದರೆ ಕಂಪ್ಲೀಟಾಗಿ ಲೈಫ್ ಲಾಂಗ್ ಇದೇ ಸ್ಟೇಟಸಲ್ಲಿ ನಾವು ಬದುಕೋಬೋದು, ತೊಂದರೆ ಇಲ್ಲ. ಏಡ್ಸ್ ಆಗೋದೇ ಇಲ್ಲ, ಎಲ್ಲರಿಗೂ ಆಗೇ ಆಗುತ್ತೆ ಅಂತ ಇಲ್ಲ. ಹಾಗೆ ಹಾಸ್ಪಿಟಲ್ಗೆ ಹೋದಾಗ ಒಬ್ಬರು ಕಾಣಿಸಿದ್ರು, ತುಂಬ ಡಿಸ್ಟರ್ಬ್ ಆಗಿದ್ದರು. ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಾಯಿತು ಅವರಿಗೆ ರೀಸೆಂಟಾಗಿ ಪಾಸಿಟಿವ್ ಇದೆ ಅಂತ ಗೊತ್ತಾಯಿತು ಅಂತ ಹೇಳಿ. ನನ್ನ ನಂಬರ್ ತೊಗೊಂಡಿದ್ರು, ಆಗಾಗ ಮಾತಾಡ್ತಾ ಇದ್ದರು. ಸೊ ಅವರು ನನಗೆ ಆವಾಗವಾಗ ಕಾಲ್ ಮಾಡೋರು. ಒಂದೆರಡು ದಿನ ಕಾಲ್ ಮಾಡಿ, ನಾನು ಇವತ್ತು ನಾಲ್ಕು ಜನ ಗಿಫ್ಟ್ ಕೊಟ್ಟು ಬಂದಿದ್ದೀನಿ ಅಂತ ಹೇಳಿದರು. ಮೊದಲಿಗೆ ನಾನು ತುಂಬ ಶಾಕ್ ಆಗೋಯ್ತು. ಯಾಕೆಂದರೆ ನಾನು ಅದರಿಂದ ಅಂದರೆ ಆ ಸ್ಟೇಜಿಂದ ನಾನು ಪಾಸ್ ಆಗಿದ್ದೀನಿ. ಅಂದರೆ ಯಾರೋ ಒಬ್ಬರಿಂದ ನನಗೆ ಇನ್ಫೆಕ್ಟ್ ಆದಮೇಲೆ ನನಗೆ ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ ನನಗೆ ಗೊತ್ತಿದೆ. ಸೊ ಇವರು ಈಸಿಯಾಗಿ ನಾನು ಗಿಫ್ಟ್ ಕೊಟ್ಬಿಟ್ಟಿದ್ದೀನಿ ಅಂತಂದರೆ ನನಗೆ ಅರ್ಥ ಆಗಿಲ್ಲ. ನನ್ನ ಕನ್ಫರ್ಮ್ ಮಾಡ್ಕೊಳಕ್ಕೆ ಕೇಳಿದೆ, ಏನು ಮಾಡಿದ್ಯಾ ಅಂತಂದರೆ ಅವ್ರು ಹೇಳಿದರು, ನಾನು ನಾಲ್ಕು ಜನದ ಜೊತೆ ಪ್ರೊಟೆಕ್ಷನ್ ಇಲ್ಲದೆ ಮಾಡ್ಕೊಬಂದಿದ್ದೀನಿ ಅಂತ ಹೇಳಿ. ಸೊ ಆ ಥರದ್ದು ಅವ್ರು ನನ್ನ ಜೊತೆ ಮೂರ್ನಾಲ್ಕು ಸಾರಿ ಹೇಳಿದರು, ಈ ಥರದ್ದು ಜನ ಇದ್ದಾರೆ, ಅವ್ರು ಪಾಸಿಟಿವ್ ಅಂದರೆ ಇರೋದು ಗೊತ್ತಿದ್ದರು ನನಗೆ ಯಾರೋ ಒಬ್ರು ಇನ್ಫೆಕ್ಟ್ ಮಾಡಿದ್ದಾರೆ, ನಾನು ಇನ್ನೂ ಒಂದಷ್ಟು ಜನಕ್ಕೆ ಇನ್ಫೆಕ್ಟ್ ಮಾಡ್ತೀನಿ ಅಂತ ಮೈಂಡ್ಸೆಟ್ ಇರೋರು ಇದ್ದಾರೆ ಕೆಲವರು. ಎಲ್ಲರೂ ಅಲ್ಲ, ತುಂಬ ಕೆಲವರು. ಭಾಳಷ್ಟು ಜನ ನನಗಾಗಿದೆ, ನನಗೆ ಮುಗಿದೋಗ್ಲಿ, ಇನ್ನೊಬ್ರಿಗೆ ಆಗದೆ ಇರಲಿ ಅಂತ ಬಯಸೋರು ಇದ್ದಾರೆ. HIV ಅನ್ನೋ ವೈರಸ್ಸು ಮನುಷ್ಯನ ಬಾಡಿನಲ್ಲಿ ಮಾತ್ರನೇ ಬದುಕುತ್ತೆ, ಬೇರೆ ಎಲ್ಲೂ ಬದುಕಲ್ಲ. ನಾನು ಅದನ್ನು ತೆಗೆದು ಹೊರಗೆ ಇಟ್ಬಿಟ್ಟು ಸತ್ತೋಗ್ಬಿಡುತ್ತೆ. ಟ್ರಾನ್ಸ್ಮಿಟ್ ಆಗಬೇಕಂದ್ರೆ ಹ್ಯೂಮನ್ ಬಾಡಿ ಫ್ಲೂಯಿಡ್ಸ್ ಎಕ್ಸ್ಚೇಂಜ್ ಆಗಬೇಕು. ಅದು ಬ್ಲಡ್ ಆಗಿರ್ಬೋದು, it can be vaginal fluids, it can be sperm. ಈ ಥರದ್ದು ಫ್ಲೂಯಿಡ್ಸಲ್ಲಿ ವೈರಸ್ ಟ್ರಾನ್ಸ್ಮಿಟ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಸಲೈವ ತುಂಬ ತುಂಬ ಕಡಿಮೆ, ಝೀರೋ ನಿಲ್ ಅಂತ ಅಂದ್ಕೊಳ್ಬೇಕು. ಸೊ ಅದರಿಂದ ನಾವು ಒಂದೇ ಸ್ಪೂನಲ್ಲಿ ತಿಂದರೂ ಏನಾಗಲ್ಲ, ಕಿಸ್ ಮಾಡಿದ್ರು ಏನಾಗೋದಿಲ್ಲ. ಬಟ್ ಅಗೇನ್ ಕಿಸ್ ಮಾಡಿದ ಕೇಸಲ್ಲಿ ಅವ್ರಿಗೆಲ್ಲಾದ್ರು ಬ್ಲೀಡಿಂಗ್ ಇದ್ದರೆ, ಬ್ಲಡ್ ಎಕ್ಸ್ಚೇಂಜ್ ಆಗೋ ಚಾನ್ಸಸ್ ಇದ್ದರೆ ಆಗುತ್ತೆ. ಸೊ ಹುಡುಗ ಹುಡುಗಿ ಜೊತೆ ಆಗಲಿ, ಹುಡುಗ ಹುಡುಗನ ಜೊತೆ ಮಾಡೋದಿದ್ರು ಕಾಂಡಮ್ ಹಾಕ್ಕೊಳ್ಳೇಬೇಕು. ಇಲ್ಲಾಂದರೆ ಯಾವುದಾದ್ರು ಇನ್ಫೆಕ್ಷನ್ ಬರಬಹುದು. ಅಂದರೆ ಅವ್ರಿಗೆ ಇದ್ದೇ ಇದೆ ಅಂತ ಅಲ್ಲ, ಇರುತ್ತೋ ಇಲ್ವೋ ಗೊತ್ತಿಲ್ಲ ನಮಗೆ. ಗೊತ್ತಿಲ್ಲದೆ ಇರೋದ್ರಿಂದ ನಾವು ಹುಷಾರಾಗಿರೋದು ಒಳ್ಳೆಯದು. Precaution is better than cure. Safety is must.